ದರ್ಪಣ - ಸ್ವರಾಜ್ಯ ಅಧಿಕಾರಿ. ಪರಮಾತ್ಮ ಹೇಳುತ್ತಾರೆ, ಪ್ರತಿಯೊಬ್ಬ ಮಗುವಿಗೆ ತಂದೆ ವಿಚಿತ್ರ ದರ್ಪಣ ಕೊಟ್ಟಿದ್ದಾರೆ. ಆ ದರ್ಪಣದಲ್ಲಿ ನಾನು ಯಾರು ಎಂದು ತಮ್ಮ ಭವಿಷ್ಯದ ಚಿತ್ರವನ್ನು ನೋಡಬಲ್ಲಿರಿ. ಆ ದರ್ಪಣ ತಮ್ಮ ಬಳಿ ಇದೆಯೇ? ಅದು ಯಾವ ದರ್ಪಣವೆಂದು ತಿಳಿದುಕೊಂಡಿದ್ದೀರಾ? ಮೊದಲ ಸಾಲಿನವರು ತಿಳಿದುಕೊಂಡಿರಬೇಕಲ್ಲವೇ? ಆ ದರ್ಪಣವಾಗಿದೆ ವರ್ತಮಾನ ಸಮಯದ ಸ್ವರಾಜ್ಯ ಸ್ಥಿತಿಯ ದರ್ಪಣ. ವರ್ತಮಾನ ಸಮಯದಲ್ಲಿ ಯಾರೆಷ್ಟು ಸ್ವರಾಜ್ಯ ಅಧಿಕಾರಿ ಆಗಿದ್ದಾರೆಯೋ ಅದರ ಅನುಸಾರ ವಿಶ್ವದ ರಾಜ್ಯಾಧಿಕಾರಿಗಳಾಗುತ್ತಾರೆ. ಈಗ ತಮ್ಮನ್ನು ತಾವು ನಾನು ಸದಾ ಸ್ವರಾಜ್ಯಾಧಿಕಾರಿಯಾಗಿದ್ದೇನೆಯೇ ಅಥವಾ ಕೆಲವೊಮ್ಮೆ ಅಧೀನ, ಕೆಲವೊಮ್ಮೆ ಅಧಿಕಾರಿಯೇ ಎಂದು ದರ್ಪಣದಲ್ಲಿ ನೋಡಿಕೊಳ್ಳಿ. ಕೆಲವೊಮ್ಮೆ ಅಧಿಕಾರಿಯಾಗುತ್ತೀರಿ, ಕೆಲವೊಮ್ಮೆ ಕಣ್ಣು ಮೋಸ ಮಾಡುತ್ತದೆ, ಮನಸ್ಸು ಮೋಸಗೊಳಿಸುತ್ತದೆ, ಬಾಯಿಯು ಮೋಸ ಮಾಡುತ್ತದೆ, ಇನ್ನು ಕೆಲವೊಮ್ಮೆ ಕಿವಿಗಳು ಸಹ ಮೋಸಗೊಳಿಸುತ್ತದೆ. ವ್ಯರ್ಥ ಮಾತುಗಳನ್ನು ಕೇಳುವ ಆಸಕ್ತಿ ಬಂದು ಬಿಡುತ್ತದೆ. ಒಂದು ವೇಳೆ ಯಾವುದೇ ಕರ್ಮೇಂದ್ರಿಯವು ಮೋಸಗೊಳಿಸುತ್ತದೆ, ಪರವಶರನ್ನಾಗಿ ಮಾಡುತ್ತದೆ ಎಂದರೆ ಇದರಿಂದ ಸಿದ್ಧವಾಗುತ್ತದೆ ತಂದೆಯ ಮೂಲಕ ಯಾವ ಸರ್ವಶಕ್ತಿಗಳು ವರದಾನದಲ್ಲಿ ಸಿಕ್ಕಿದೆ ಹಾಗೂ ಆಸ್ತಿಯಲ್ಲಿ ಸಿಕ್ಕಿದೆಯೋ ಆ ಕಂಟ್ರೋಲಿಂಗ್ ಪವರ್, ರೂಲಿಂಗ್ ಪವರ್ ಇಲ್ಲ. ಅಂದಾಗ ಆಲೋಚಿಸಿ, ಯಾರು ಸ್ವಯಂನ ಮೇಲೆ ಆಡಳಿತ ನಡೆಸಲು ಸಾಧ್ಯವಿಲ್ಲವೋ ಅವರು ವಿಶ್ವದ ಮೇಲೆ ಹೇಗೆ ಆಡಳಿತ ಮಾಡಬಲ್ಲರು? ತಮ್ಮ ವರ್ತಮಾನ ಸ್ಥಿತಿಯ ಸ್ವರಾಜ್ಯ ಅಧಿಕಾರಿಯ ದರ್ಪಣದಲ್ಲಿ ಪರಿಶೀಲನೆ ಮಾಡಿಕೊಳ್ಳಿ. ದರ್ಪಣವಂತೂ ಎಲ್ಲರಿಗೂ ಸಿಕ್ಕಿದೆಯಲ್ಲವೇ?